79ನೇ ಸ್ವಾತಂತ್ರ್ಯೋತ್ಸವವನ್ನು ಎಲ್ಲೆಡೆ ಸಡಗರ ಸಂಭ್ರಮದಿಂದ ಆಚರಿಸಿ ದೇಶಕ್ಕೆ ಬಲಿದಾನಗೈದ ಮಹನೀಯರನ್ನು ಸ್ಮರಿಸಲಾಗುತ್ತಿದೆ. ಚಿಕ್ಕಮಗಳೂರಿನ ಕೋಟೆ ಬಡಾವಣೆಯಲ್ಲಿರುವ ಪ್ರೈಡ್ ಯೂರೋ ಶಾಲೆಯಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯನ್ನು ವಿಶಿಷ್ಟವಾಗಿ ಆಚರಿಸಲಾಯಿತು. ಕಲರ್ಸ್ ಕನ್ನಡದ ಯಜಮಾನ ಧಾರಾವಾಹಿ ನಟಿ ಅನುಷಾ ಕಿಣಿ ಪ್ರೈಡ್ ಯೂರೋ ಶಾಲೆಯಲ್ಲಿ ಆಯೋಜಿಸಲಾಗಿದ್ದ ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಭಾಗಿಯಾದರು.
ಆದ್ದರಿಂದ ಈ ದಿನ ಸ್ವತಂತ್ರ ದಿನಾಚರಣೆಯಿಂದ ಆ ಸೈನಿಕರಿಗೆ ಬಹುಪಾಲು ಅವರಿಗೆ ಸೇರುತ್ತೆ. ಈ ಸೆಲೆಬ್ರೇಷನ್ ಏನಿದೆ, ಬಹುಪಾಲು ಅವರಿಗೆ ಸೇರುತ್ತೆ. ಮತ್ತೆ ಇವಾಗ if you look at, ನಮ್ಗೆ ಈಗ ಒಂದು 200-300 ವರ್ಷಗಳ ಹಿಂದೆ ಅಥವಾ 400 ವರ್ಷಗಳ ಹಿಂದೆ ಹೋದ್ರೆ, ಇವಾಗ ನಮ್ಮ ಭಾರತ ಏನಿದೆ, ಈ ಭಾರತ ಇನ್ನೂ ತುಂಬಾ ಚೆನ್ನಾಗಿತ್ತು. ಈಗ ನೀವೆಲ್ಲಾ ಕ್ಷೇತ್ರಗಳಲ್ಲೂ ನೋಡ್ಬೋದು, ರೈಟ್? ಇವತ್ತೇನ್ ಸೈಂಟಿಫಿಕ್ ಆಗಿ ಇವಾಗ ನಾವೆಲ್ಲ ಹೇಳ್ತಾ ಇದೀವಿ ಅಲ್ವಾ? ನಾವ್ ಇವಾಗ ಅಟ್ ಪ್ರೆಸೆಂಟ್ 79 ಇಯರ್ಸ್ ಆದ್ಮೇಲೆ ನಾವ್ ಹೇಳ್ತಾ ಇದೀವಿ, ನಾವ್ ಯಾರಿಗೂ ಕಮ್ಮಿ ಇಲ್ಲ ಅಂತ ಹೇಳ್ತಾ ಇದೀವಿ. ಎಸ್, ಎಲ್ಲರ ಕಡೆ ನೋಡ್ಬೋದು, ನಾವ್ ಯಾವ ದೇಶಕ್ಕೂ ಕಮ್ಮಿ ಇಲ್ಲ, ಕಮ್ಮಿ ಇಲ್ಲ ಅಂತ ಹೇಳ್ತಾ ಇದೀವಿ. ಅದೇ 200-300 ವರ್ಷಗಳ ಹಿಂದೆ ನೋಡಿದ್ರೆ ನಾವ್ ಯಾರಿಗೂ ನಮ್ಮ ಸರಿಸಾಟಿನೇ ಯಾರು ಇರ್ಲಿಲ್ಲ. ಹೌದಾ ಅಲ್ವಾ? ನಮ್ಮ ಭಾರತಕ್ಕೆ ಸರಿಸಾಟಿನೇ ಯಾರು ಇರ್ಲಿಲ್ಲ. ನೀವು ಯಾವ ಕ್ಷೇತ್ರನಾರ ತಗೊಳ್ಳಿ, ವೈದ್ಯಕೀಯ ಕ್ಷೇತ್ರ ಆಗಿರ್ಬೋದು, ಸೈಂಟಿಫಿಕ್ ಆಗಿರ್ಬೋದು ಅಥವಾ ಎಜುಕೇಶನ್ ಅಲ್ಲಿ ಆಗಿರ್ಬೋದು, ಯಾವ್ದ್ರಲ್ಲೂ ಕೂಡ ನಮ್ಮ ಒಂದು 200-300 ವರ್ಷಗಳಿಂದ ನಮ್ಮ ದೇಶಕ್ಕೆ ಯಾರು ಸರಿಸಾಟಿನೇ
ಈ ವೇಳೆ ಮಲ್ನಾಡ್ ಟಿವಿಯೊಂದಿಗೆ ಮಾತನಾಡಿದ ಅವರು, ಸ್ವಾತಂತ್ರ್ಯ ದಿನಾಚರಣೆಗೆ ಅತಿಥಿಯಾಗಿ ಹಲವು ಕಾರ್ಯಕ್ರಮಗಳಿಗೆ ಹೋಗಿದ್ದೇನೆ, ಆದರೆ ಶಾಲೆಗೆ ಇದೇ ಮೊದಲು ಭೇಟಿ ನೀಡ್ತಿರೋದಾಗಿ ತಿಳಿಸಿದರು. ಶಾಲೆಯ ಪುಟ್ಟ ಮಕ್ಕಳನ್ನ ನೋಡಿ ತುಂಬಾ ಖುಷಿಯಾಯಿತು. ಚಿಕ್ಕಮಗಳೂರು ತುಂಬಾ ಸುಂದರವಾಗಿದೆ. ಶಾಲೆಯ ಸಿಬ್ಬಂದಿ ತುಂಬಾ ಆತ್ಮೀಯತೆಯಿಂದ ಸ್ವಾಗತಿಸಿದ್ರು. ಚಿಕ್ಕಮಗಳೂರಿನ ಜನ ಮೃದು ಸ್ವಭಾವದವರು ಅಂತ ಕೇಳಿದೆ, ಅದು ಇವತ್ತು ತಿಳಿಯಿತು ಎಂದರು. ಸ್ವಾತಂತ್ರ್ಯ ಹೋರಾಟಗಾರರನ್ನ ಕೇವಲ ಇಂದು ಮಾತ್ರ ನೆನಪಿಸಿಕೊಳ್ಳೋದಷ್ಟೇ ಅಲ್ಲದೆ ಅವರನ್ನ ಪ್ರತಿದಿನ ಸ್ಮರಿಸಬೇಕು ಎಂದರು.
ಇವತ್ತು ನಾನು ನಿಮ್ಮ ಚಿಕ್ಕಮಂಗ್ಳೂರಿಗೆ ಬಂದಿದ್ದೀನಿ. ಪ್ರೈಡ್ ಯೂರೋ ಸ್ಕೂಲ್ಗೆ ಗೆಸ್ಟಾಗಿ ಬಂದಿದ್ದೀನಿ. ಈ ಆಪರ್ಚುನಿಟಿ ನನಗೆ ಕಲರ್ಸ್ ಕನ್ನಡ ವಾಹಿನಿಯಿಂದ ಬಂದಿದೆ. ಅವರು ನನಗೆ ಈ ಸ್ಕೂಲಿಗೆ ಬರಬೇಕು, ಚಿಕ್ಕಮಂಗ್ಳೂರಿಗೆ ಹೋಗಬೇಕು ಅಂದಾಗ I was really really happy. ತುಂಬ ಖುಷಿ ಆಯಿತು. ಎಷ್ಟೊಂದು ಕಡೆ ಗೆಸ್ಟಾಗಿ ಹೋಗಿದ್ದೀನಿ ಇಂಡಿಪೆಂಡೆನ್ಸ್ ಡೇಗೆ. ಸ್ಕೂಲಿಗೆ ಮೊದಲನೇ ಬಾರಿಗೆ ಬಂದಿದ್ದು. ಈ ಪುಟ್ಟ ಮಕ್ಕಳನ್ನೆಲ್ಲ ನೋಡಿ ತುಂಬ ಖುಷಿ ಆಯಿತು. ಚಿಕ್ಕಮಗಳೂರು ಅಂತೂ it's so beautiful. ಇನ್ನೂ ನಾನು ಓಡಾಡಿಲ್ಲ, ಹೋಗಿ ನೋಡಬೇಕು. ಆಮೇಲೆ ಈ ಸ್ಕೂಲ್ ಸ್ಟಾಫ್ಗಳು ತುಂಬ ಫ್ರೆಂಡ್ಲಿ ಆಗಿದ್ದಾರೆ. I was welcomed. It was such an honour to be welcomed like that. ತುಂಬ ಸಂತೋಷ ಆಗ್ತಿದೆ. ಚಿಕ್ಕಮಂಗ್ಳೂರವರು ತುಂಬ ಮೃದು ಮನಸ್ದವರು, ಒಳ್ಳೆಯವರು ಅಂತ ಕೇಳಿದ್ದೆ. ಅದಿವತ್ತು ಎಕ್ಸ್ಪೀರಿಯನ್ಸ್ ಆಯಿತು. I am very very happy and thank you very much Malnad TV ಅವ್ರಿಗೆ, ಪ್ರೈಡ್ ಸ್ಕೂಲ್ ಅವ್ರಿಗೆ, ಇವರು ಪ್ರೈಡ್ ಯೂರೋ ಸ್ಕೂಲ್ ಅವ್ರಿಗೆ, ಎಲ್ಲರಿಗೂ ಆ್ಯಂಡ್ ಕಲರ್ಸ್ ಕನ್ನಡ ವಾಹಿನಿಯವ್ರಿಗೆ ಮೊದಲನೇದಾಗಿ ನನ್ನ ಹೃದಯ. ಸೊ ನಾನಿಲ್ಲಿ ಬಂದಿರೋ ಉದ್ದೇಶ ಏನಾಗಿತ್ತು ಅಂದರೆ, ಇಂಡಿಪೆಂಡೆನ್ಸ್ ಡೇ.
ಎಲ್ಲರಿಗೂ ಇಂಡಿಪೆಂಡೆನ್ಸ್ ಡೇಯ ಶುಭಾಶಯಗಳು. ಇಂಡಿಪೆಂಡೆನ್ಸ್ ಡೇ ಹಾಗೂ ನಮ್ಮ ಹೋರಾಟಗಾರರನ್ನು ನಾವು ಇವತ್ತೊಂದೇ ದಿನ ಜ್ಞಾಪಿಸ್ಕೊಂಡು ಆಮೇಲೆ ಮರಿಬಾರ್ದು. ಅದು ಯಾವಾಗಲೂ ನೆನಪಿರಬೇಕು, ಅವ್ರು ಸ್ಮರಿಸ್ಕೊಳ್ಬೇಕು, ಅವ್ರು ಗೌರವಿಸ್ಬೇಕು, ಪ್ರಾರ್ಥನೆ ಮಾಡಬೇಕು ಅವ್ರಿಗೋಸ್ಕರ ಅಂತ ನಾನು ಮಲ್ನಾಡ್ ಟಿವಿ ಮೂಲಕ ನಿಮ್ಮ ವಿತೌಟ್ ಫರ್ಗೆಟಿಂಗ್. ಇನ್ನೊಂದು ಏನಂದರೆ, ನಾಳೆ ಕೃಷ್ಣ ಜನ್ಮಾಷ್ಟಮಿ. ಸೊ ಕೃಷ್ಣನ ಕ್ವಾಲಿಟಿ ಏನಂದರೆ ಖುಷಿ ಖುಷಿಯಾಗಿರೋದು, ಲಿವ್ ಇನ್ ಅ ಮೊಮೆಂಟ್, ಆಮೇಲೆ ಫ್ಲೋ ಅಲ್ಲಿ ಹೋಗ್ತಾ ಇರೋದು ಒಂದು ಕೃಷ್ಣನ ಕ್ವಾಲಿಟಿ ನನಗಿಷ್ಟ ಆಗಿರೋದು. ಸೊ ನೀವು ಆ ಕ್ವಾಲಿಟೀಸ್ನ ಫಾಲೋ ಮಾಡಬೇಕು ಅಂತ. ಹ್ಯಾಪಿ ಕೃಷ್ಣ ಜನ್ಮಾಷ್ಟಮಿ ಎಲ್ಲರಿಗೂ.